ಉಳ್ಳಾಲದ ಮಂತ್ರ ನಾಟ್ಯಕಲಾ ಗುರುಕುಲದ ಸಂಸ್ಥಾಪಕ ನಿರ್ದೇಶಕ ಭರತನಾಟ್ಯ ಗುರು ವಿದ್ವಾನ್ ಶ್ರಾವಣ್ ಉಳ್ಳಾಲ್ ಭರತನಾಟ್ಯ ಕ್ಷೇತ್ರದ ಸೇವೆಗಾಗಿ ಅಂತಾರಾಷ್ಟ್ರೀಯ ಆರ್ಯಭಟ ಪ್ರಶಸ್ತಿ ಪಡೆದರು.
ಮಂಗಳೂರಿನ ಉಳ್ಳಾಲದವರು, ಹಿರಿಯ ನೃತ್ಯ ಗುರುಗಳಾದ ಶ್ರೀ ಉಳ್ಳಾಲ್ ಮೋಹನ್ ಕುಮಾರ್ ಅವರ ಶಿಷ್ಯರು, ದೂರದರ್ಶನದ ಶ್ರೇಣೀಕೃತ ಕಲಾವಿದರು, ತಮಿಳುನಾಡಿನ ಕಲೈ ಕಾವೇರಿ ವಿಶ್ವವಿದ್ಯಾಲಯದಿಂದ ಭರತನಾಟ್ಯದಲ್ಲಿ MA ಪದವಿ ಪಡೆದಿದ್ದಾರೆ. ಮಂತ್ರ ನಾಟ್ಯಕಲಾ ಗುರುಕುಲವನ್ನು ಕಟ್ಟಿ ಆಸಕ್ತರಿಗೆ ನೃತ್ಯ ತರಬೇತಿ ನೀಡ್ತಾ ಇದ್ದಾರೆ. ರಾಷ್ಟ್ರಗಳ ಹಲವು ರಾಜ್ಯಗಳ ಕಲಾ ಪ್ರವಾಸ ಮಾಡಿರುವುದಲ್ಲದೆ ದುಬೈ, UAE, Sri Lanka ರಾಷ್ಟ್ರಗಳಲ್ಲೂ ಅದ್ಭುತ ಪ್ರದರ್ಶನಗಳನ್ನು ನೀಡಿದ್ದಾರೆ. ಹಲವು ವಿಭಿನ್ನ ನೃತ್ಯ ರೂಪಕಗಳನ್ನು ಸಂಯೋಜಿಸಿದ್ದಾರೆ. ಪಾಷಾಣ ಶೀರ್ಷಿಕೆಯ ಕಿರುಚಿತ್ರವೊಂದನ್ನು ನಿರ್ಮಿಸಿದ್ದಾರೆ. ಪ್ರತಿ ವರ್ಷ ಗುರುಕುಲ ಉತ್ಸವವನ್ನು ಏರ್ಪಡಿಸಿ ಪ್ರದರ್ಶನಗಳ ಜೊತೆಗೆ ಸಾಧಕರಿಗೆ ನಾಟ್ಯ ಮಂತ್ರಕ, ಯಕ್ಷಮಂತ್ರಕ, ಕಲಾಮಂತ್ರಕ ಪ್ರಶಸ್ತಿಗಳನ್ನ ನೀಡ್ತಾ ಬಂದಿದ್ದಾರೆ. ಕರಾವಳಿ ಭಾಗದಲ್ಲಿ ಭರತನಾಟ್ಯ ಪರಂಪರೆಯನ್ನು ಬೆಳೆಸುತ್ತಿರುವ ವಿದ್ವಾನ್ ಶ್ರೀ ಶ್ರಾವಣ್ ಉಳ್ಳಾಲ್ ಅವರಿಗೆ ಈ ಸಾಲಿನ ಆರ್ಯಭಟ ಅಂತಾರಾಷ್ಟ್ರೀಯ ಪ್ರಶಸ್ತಿ ನೀಡಿ ಗೌರವಿಸೋದಕ್ಕೆ ನಾವು ಹೆಮ್ಮೆ ಪಡ್ತಾ ಇದ್ದೇವೆ. ಅಭಿನಂದನೆಗಳು. ಮುಂದೆ ಭರತನಾಟ್ಯ ಕ್ಷೇತ್ರವನ್ನು ಪ್ರತಿನಿಧಿಸಿ ವಿದುಷಿ ಸಲೋನಿ ಜಗದೀಶ್, ನರ್ತಕಿ, ನೃತ್ಯ ಸಂಯೋಜಕಿ ಮತ್ತು ಗುರುವಾಗಿ.
ಆರ್ಯಭಟ ಪ್ರಶಸ್ತಿಯನ್ನು ಸ್ವೀಕರಿಸಿದಂತಹ ವಿದ್ವಾನ್ ಶ್ರವಣ್ ಉಳ್ಳಾಲ್ ನಮ್ಮ ಜೊತೆ ಇದ್ದಾರೆ. ಉಳ್ಳಾಲದಲ್ಲಿ ಅವರು ನೃತ್ಯ ಶಿಕ್ಷಣ ಸಂಸ್ಥೆಯನ್ನು ನಡೆಸ್ತಾ ಇದ್ದಾರೆ. ದೇಶ ವಿದೇಶಗಳಲ್ಲಿ ಕೂಡ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ. ಅನೇಕ ಮಂದಿ ಅವರ ಶಿಷ್ಯವರ್ಗದವರು ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳಗುತ್ತಾ ಇದ್ದಾರೆ. ಉಳ್ಳಾಲ ಮೋಹನ್ ಕುಮಾರ್ ಅವರ ಶಿಷ್ಯರಾಗಿ ಬಹುಶಃ ಈ ಒಂದು ಭರತನಾಟ್ಯ ಮತ್ತು ವಿವಿಧ ನೃತ್ಯ ಕ್ಷೇತ್ರದಲ್ಲಿ ಬೇರೆ ಬೇರೆ ರೀತಿಯ ಹೊಸತನಗಳನ್ನು ಕೂಡ ತಂದವರು ಶ್ರವಣ್ ಉಳ್ಳಾಲ್ ಅವರು. ಅವರು ಈ ಪ್ರಶಸ್ತಿಯನ್ನು ಸ್ವೀಕರಿಸಿದ್ದಾರೆ. ಶ್ರವಣ್ ಅವರೇ, ನಿಮಗೆ ಮೊದಲಿಗೆ ಅಭಿನಂದನೆಗಳು. ಏನು ಅನ್ನಿಸ್ತದೆ ಇವತ್ತು?
ಬಹಳ ಖುಷಿ ಅನ್ನಿಸ್ತದೆ. ಯಾಕೆಂದರೆ ಮಂಗಳೂರಿನಿಂದ ಬಂದು ಬೆಂಗಳೂರಿನಲ್ಲಿ ಪ್ರಶಸ್ತಿಯನ್ನು ಸ್ವೀಕರಿಸುವುದು, ಹಾಗೆ ಈಗ ಕಳೆದ 12 ವರ್ಷಗಳಿಂದ ಒಂದು ನೃತ್ಯ ಸಂಸ್ಥೆಯನ್ನು ಕಟ್ಟಿ ಅದೆಷ್ಟೋ ಶಿಷ್ಯವೃಂದಕ್ಕೆ ಭರತನಾಟ್ಯವನ್ನು ಕಲಿಸುವುದು ಸಾಮಾನ್ಯದ ಕೆಲಸ ಅಲ್ಲ. ಹಾಗೆ ನಮ್ಮೆಲ್ಲ ಶಿಷ್ಯವೃಂದಕ್ಕೆ ನಾವು ಪ್ರೀತಿಯನ್ನು ಕೊಟ್ಟಿದ್ದೇವೆ, ಒಳ್ಳೆ ರೀತಿಯಲ್ಲಿ ಶಿಕ್ಷಣವನ್ನು ಕೊಟ್ಟಿದ್ದೇವೆ. ಅವರ ಪ್ರೋತ್ಸಾಹ ಮತ್ತು ನಮ್ಮ ಪೋಷಕ ಮಿತ್ರರ ಒಂದು ಪ್ರೀತಿ ಮತ್ತು ಸಹಕಾರ ಈ ಪ್ರಶಸ್ತಿ ನನಗೆ ತಂದುಕೊಡಲಿಕ್ಕೆ ಆಯಿತು. ನಾನು ಈ ಪ್ರಶಸ್ತಿಯನ್ನು ನನ್ನ ದೇವರಿಗೆ, ಗುರುಗಳಿಗೆ, ಮಾತಾಪಿತರರಿಗೆ, ಹಾಗೆ ನಮ್ಮ ಮಂತ್ರನಾಟ್ಯ ಕಲಾಗುರುಕುಲದ ಪೋಷಕರಿಗೆ, ಶಿಷ್ಯವೃಂದಕ್ಕೆ, ಬಂಧು ಮಿತ್ರರಿಗೆ, ಹಾಗೆ ನಮ್ಮೆಲ್ಲ ಮಂತ್ರನಾಟ್ಯ ಕಲಾ ಗುರುಕುಲದ ಅಧಿಕಾರಿಗಳಿಗೆ ಸಮರ್ಪಿಸ್ತೇನೆ.